ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಇಂದು ಮುಸ್ಲಿಂ ಧರ್ಮದ ಬಾಂಧವರಿಂದ ಇವತ್ತು ರಾಮನಗರದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು. ಸರ್ವಧರ್ಮ ಸೇವಾ ಸಮಿತಿ ರಾಮನಗರ ಹುಬ್ಬಳ್ಳಿಯಿಂದ ಸುಮಾರು ಇಪ್ಪತ್ತೈದು ವರ್ಷಗಳ ಕಡೆಯಿಂದ ಗಣಪತಿ ಪ್ರತಿಷ್ಠಾಪನೆ ಮಾಡುತ್ತಿರುವುದು. ಕಳೆದ ಮೂರು ವರ್ಷಗಳಿಂದ ಹನ್ನೊಂದು ಕಡೆ ಗಣಪತಿ ಪ್ರತಿಷ್ಠಾಪನೆಯಾಗುತ್ತಿದ್ದವು. ಆದ ನಂತರ ಯುವ ಮುಖಂಡ ಸಂತೋಷ್ ಛಲವಾದಿ ಹಾಗೂ ರಾಮನಗರ ಹಿರಿಯರ ನೇತೃತ್ವದಲ್ಲಿ ಸರ್ವಧರ್ಮ ಸೇವಾ ಸಮಿತಿ ವತಿಯಿಂದ ರಾಮನಗರದಲ್ಲಿ ಎಲ್ಲ ಜನರು ಒಗ್ಗಟ್ಟಾಗಿ ಸೇರಿ ಒಂದೇ ಗಣಪತಿ ಪ್ರತಿಷ್ಠಾಪನೆ ಮಾಡುವುದಾಗಿ ನಿರ್ಧರಿಸಿದರು. ರಾಮನಗರದಲ್ಲಿ ಎಲ್ಲರೂ ಸೇರಿ ಒಂದೇ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಹನ್ನೊಂದು ದಿನ ಗಣಪತಿ ಪೂಜೆ ಮಾಡಲಾಗುತ್ತದೆ. ನಂತರ ಒಂಬತ್ತು ದಿನಗಳ ನಿತ್ಯ ಅನ್ನಪ್ರಸಾದ ಸಂತರ್ಪಣೆ ನಡೆಸಲಾಗುತ್ತಿದೆ. ಈ ರಾಮನಗರದಲ್ಲಿ ಎಲ್ಲಾ ಸಮಾಜ ಬಾಂಧವರು ಸೇರಿ ಭಾವೈಕ್ಯತೆಯಿಂದ ಈ ಹಬ್ಬವನ್ನ ಆಚರಿಸುತ್ತಾರೆ. ಛಲವಾದಿ ಸಮಾಜ, ಮುಸ್ಲಿಂ ಸಮಾಜ, ಜೈನ ಸಮಾಜ, ಕ್ರಿಶ್ಚಿಯನ್ ಸಮಾಜ, ತೆಲುಗು, ತಮಿಳು, ಮರಾಠ ಸಮಾಜ, ಎಲ್ಲಾ ಸಮಾಜದ ಬಾಂಧವರು ಸೇರಿ ಆಚರಿಸಲಾಗುತ್ತದೆ. ಗಣಪತಿ ಹಬ್ಬವನ್ನ ಒಂದೊಂದು ದಿನ ಒಂದು ಸಮಾಜದ ವತಿಯಿಂದ ಅನ್ನ ಸಂತರ್ಪಣೆ ಮಾಡಲಾಗುತ್ತದೆ. ಹಾಗೂ ಭಜನಾ ಕಾರ್ಯಕ್ರಮ ಮಂಡಳಿಯಿಂದ ಭಕ್ತಿಗೀತೆ, ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಪೂರ್ವ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ, ಶಾಸಕರು, ಕೃಷಿ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷರು ಮತ್ತು Hubballi Dharwad police commissioner N Shivakumar sir ಅವರು ಪಾಲ್ಗೊಂಡಿದ್ದರು. ಮತ್ತು ಕೇಶವಪುರ ಪೊಲೀಸ್ ಠಾಣೆ ಸಿಪಿ ಹಟ್ಟಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರು ಶ್ರುತಿ ಸಂತೋಷ್ ಚಲುವಾದಿ, ಸರ್ವಧರ್ಮ ಸೇವಾ ಸಮಿತಿಯ ಅಧ್ಯಕ್ಷ ಹನುಮಂತ ಚಲುವಾದಿ, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಚಲುವಾದಿ, ರಾಮನಗರ ಮಜೀದ್ ಮುಥುವಲ್ಲಿ, ಅಬ್ದುಲ್ ಗಪ್ಪರ್ ಬಂಕಾಪುರ್, ಚಂದ್ರಕಾಂತ್ ಯಾದವ್, ಸತೀಶ್ ಚಲವಾದಿ, ರಾಜು ವಂದಾಲ್, ಅನ್ವರ್ ಪಠಾಣ್, ಇಬ್ರಾಹಿಂ ಹೊಸಪೇಟೆ, ಅಲಿ ಕರುಲ್ಕರ್, ಮಹೇಂದ್ರ ಬಿನ್ನಾಳ್, ರಾಮು ಯಾದಗಿರಿ, ಶಿಲನ್ ಜಿವಿಯರ್, ಬಸವಂತ್ ಗೌಡರ್, ಮಾರುತಿ ಜಾಧವ್ ಅನೇಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಈ ದೇಶದ ಸಂಸ್ಕೃತಿ ಸಂಪ್ರದಾಯ ಇಡೀ ವಿಶ್ವಕ್ಕೆ ಮಾದರಿಯಾದಂಥದ್ದು. ಬಹುಶಃ ಈ ದೇಶದಲ್ಲಿ ನೂರಾರು ಜಾತಿ ಧರ್ಮಗಳು, ಒಂದು ಆಚಾರ ವಿಚಾರ, ತೊಡುಗೆ ಎಲ್ಲವೂ ಕೂಡ ಬೇರೆ ಬೇರೆ ರೀತಿಯಲ್ಲಿದ್ದರೂ ಕೂಡ ಏಕತೆಯಲ್ಲಿ ವಿವಿ ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಂತಹ ದೇಶ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ನೋಡಿದರೆ ನೂರಾರು ವರ್ಷಗಳಿಂದ ಕೂಡ ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲದೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಕ್ರೈಸ್ತ್, ಪಾರ್ಸಿ, ಬೌದ್ಧ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಭಾರತೀಯರನ್ನುವಂಥ ಭಾವನೆಯಿಂದ ನಾವು ಇಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ಇವತ್ತು ಗಣೇಶನ ಹಬ್ಬ ಕೂಡ ಭಾಳ ವಿಶೇಷ ಅಂದರೆ ರಾಮನಗರದಲ್ಲಿ ಆ, ಮುಸಲ್ಮಾನ್ ಬಾಂಧವರು ಒಂದು ಅನ್ನ ಸಂತರ್ಪಣೆ ಅವರೇ ಮಾಡುವಂಥದ್ದು ಬಹಳ ವಿಶೇಷತೆ. ಇಲ್ಲಿ ಭಾವೈಕ್ಯತೆ ಮೆರೆಯುವಂತಹ ಕೆಲಸ ಇವತ್ತು ಆಗ್ತಾ ಇದೆ. ಬಹುಶಃ ದೇಶದಲ್ಲಿ ಕೆಲವರು ಎಲ್ಲೋ ಜಾತಿ ಧರ್ಮದಲ್ಲಿ ಹೆಸರಿನಲ್ಲಿ ದೇಶವನ್ನು ಒಡೆಯುವಂಥ ಕೆಲಸ ಮಾಡ್ತಾ ಇದ್ರೆ, ಇವತ್ತು ರಾಮನಗರದಲ್ಲಿ ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ನಾವೆಲ್ಲ ಒಂದೇ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ಇದು ಹಿಂದಿನಿಂದ ನಡೆದು ಬಂದಂಥ ಒಂದು ಪದ್ಧತಿ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಈಗ ಹುಬ್ಬಳ್ಳಿ ಅಂದ್ರೆ ಒಂದು ಪ್ರಖ್ಯಾತಿ, ಕೋಮು ಗಲಭೆ ಕೇಂದ್ರ. ಈ ವರ್ಷ ಶಾಂತಿಯುತವಾಗಿ ಹಿಂದೂ ಮುಸ್ಲಿಂ ಇಲ್ಲೇ ಅಲ್ಲ, ಎಲ್ಲ ಏರಿಯಾದಲ್ಲೂ ಮಾಡ್ತಿದ್ದಾರೆ. ಸೊ ಹುಬ್ಬಳ್ಳಿಯಲ್ಲಿ ಒಂದು ಶಾಂತಿ ನೆಲೆಸ್ತಾ ಇದೆ, ಒಂದು ಅಭಿವೃದ್ಧಿ ಹತ್ತ ಹೋಗ್ತಾ ಇದೆ ಅಂತ.
ಖಂಡಿತವಾಗಿ ಕೂಡ ಇದು ಬಹಳ ಸಂತೋಷದ ವಿಷಯ. ಹಿಂದೆ ಆದಂಥ ಘಟನೆ ಎಲ್ಲಿ ಕೂಡ ಮರುಕಳಿಸಬಾರ್ದು. ಬಹುಶಃ ಹಿಂದೆ ಹುಬ್ಬಳ್ಳಿಯಲ್ಲಿ ಆದಂಥ ಗಲಭೆ ಇಡೀ ನಾವು ಹುಬ್ಬಳ್ಳಿ ಜನನೇ ತಗ್ಗಿ ತಲೆ ತಗ್ಗಿಸುವಂಥದ್ದು. ಬಹುಶಃ ಯಾರೋ ಕೆಲವರು ಆ, ಜಾತಿವಾದಿಗಳು ಮಾಡುವಂತಹ ಒಂದು ಕೆಲಸದಿಂದ ಬಹುಶಃ ಆ ದಿನಗಳಲ್ಲಿ ಈ ಭಾಗದ ಎಲ್ಲ ಸಂಪೂರ್ಣವಾದಂಥ ನಮ್ದೇನು ಬಿಸ್ನೆಸ್ ಇತ್ತು, ಬಹುಶಃ ಅದೆಲ್ಲ ಕೂಡ ಮಾರ್ಕೆಟಿಂಗ್ ಎಲ್ಲ ಕೂಡ ಬೇರೆ ಜಿಲ್ಲೆಗಳಿಗೆ ಡೈವರ್ಟ್ ಆಗಿದ್ದು ನೀವೆಲ್ಲ ನೋಡಿದಿರಿ. ಬಹುಶಃ ಈ ಆ ನಿಟ್ಟಿನಲ್ಲಿ ಭಾಳ ಇದನ್ನು ಮತ್ತೆ ರಿಕವರಿ ಆಗಬೇಕಾದ್ರೆ ಅದು ಬಹಳ ವರ್ಷಗಳು ಹಿಡೀತು. ಇವತ್ತು ಯ- ಎಲ್ಲರೂ ಅದನ್ನೇ ಬಯಸ್ತಾ ಇದ್ದಾರೆ. ಯಾರು ಕೂಡ ಶಾಂತಿಯಿಂದ ಎಲ್ಲರೂ ಒಂದಾಗಿ ಬಾಳೋಣ ಅನ್ನುವಂಥದ್ದು ಎಲ್ಲರ ಒಂದು ಭಾವನೆಗಳಿದೆ. ಬಹುಶಃ ಯಾರು ಕೂಡ ಆ, ಜಾತಿ ಹೆಸರಿನಲ್ಲಿ ಆ, ದೇಶವನ್ನು ಒಡೆಯುವಂಥ, ರಾಜ್ಯವನ್ನು ಒಡೆಯುವಂಥ, ಹುಬ್ಬಳ್ಳಿಯನ್ನು ಒಡೆಯುವಂಥ ಕೆಲಸ ಯಾರೂ ಕೂಡ ಮಾಡಬಾರ್ದು. ರಾಜಕೀಯವಾಗಿ ಏನೇ ಇದ್ರೂ ಕೂಡ ರಾಜಕೀಯವಾಗಿಯೇ ಫೈಟ್ ಮಾಡ್ಬೇಕು ವಿನಃ ಈ ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವಂಥದ್ದು ಕೆಟ್ಟ ಪದ್ಧತಿ, ಅದು ಸಂಪ್ರದಾಯ ಅಂತ್ಯ ಆಗ್ಬೇಕು. ಇಲ್ಲ ಅಂದ್ರೆ ಆ, ಈ ರೀತಿಯ ಒಂದು ಒಳ್ಳೆಯ ವಾತಾವರಣವನ್ನು ಅದು ಕಲುಷಿತ ಮಾಡುವಂಥದ್ದು ಆಗುತ್ತೆ.
ಸರಿ.
ಧರ್ಮ ಸೇವಾ ಸಮಿತಿಯ ವತಿಯಿಂದ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ನಾವು ಒಂದು ವೈಶಿಷ್ಟ್ಯತೆ ಹಾಗೂ ವಿಶೇಷವಾಗಿ ಇವತ್ತು ಮುಸ್ಲಿಂ ಸಮಾಜ ಬಾಂಧವರು ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತು ರಾಮನಗರದಲ್ಲಿ ಯಾವುದೇ ಹಬ್ಬ ಹರಿದಿನಗಳು ಬಂದರೂ ಕೂಡ ಈ ಒಂದು ವಿಶೇಷತೆ ಎದ್ದು ಕಾಣ್ತೈತಿ. ಮತ್ತು ನಮ್ಮ ರಾಮನಗರದಲ್ಲಿ ಇದಕ್ಕಿಂತ ಮುಂಚಿತವಾಗಿ ಮೂರು ವರ್ಷದ ಹಿಂದೆ ಹನ್ನೊಂದು ಗಣಪತಿಗಳ ಪ್ರತಿಷ್ಠಾಪನೆ ಆಗ್ತಾ ಇದ್ವು. ಈಗ ಸಂತೋಷ್ ಮತ್ತು ಸತೀಶ್ ಅವರ ನೇತೃತ್ವದಲ್ಲಿ ಎಲ್ಲನೂ ಒಗ್ಗೂಡಿಸಿ, ಎಲ್ಲರ ಮನವೊಲಿಸಿ, ಹಿರಿಯರನ್ನು ಮತ್ತು ಎಲ್ಲರೂ ಕೂಡಿಸಿ ಈಗ ಪ್ರತಿ ರಾಮನಗರದಲ್ಲಿರುವಂತಹ ಒಂದೇ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಈ ಅದ್ರ ಪ್ರಕಾರ ಈಗ ರಾಮನಗರದಲ್ಲಿ ಕೆಲವು ಮೂರು ವರ್ಷಗಳಿಂದ ಈ ಒಂದೇ ಗಣಪತಿಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಗಣಪತಿ ವಿಶಿಷ್ಟತೆ ಏನಂದ್ರೆ ಎಲ್ಲಾ ಜಾತಿ, ಧರ್ಮ, ಮತ ಭೇದ ಮರೆತು ಇಲ್ಲಿ ಜೈನ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಕ್ರಿಶ್ಚಿಯನ್ ಸಮಾಜ ಇರ್ಬೋದು, ತಮಿಳ್ ಸಮಾಜ ಇರ್ಬೋದು, ಚಲವಾದಿ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದ ಕೇಸಿಂದ ತಮ್ಮದೇ ಆದಂತ ಸೇವೆ, ಅಳಲು ಸೇವೆ ಇರ್ಬೋದು, ಸೇವೆ ಇರ್ಬೋದು, ಹಗಲು ರಾತ್ರಿ ಕೂಡ ಇಲ್ಲಿ ಮಾಡುವಂತ ಒಂದು ವಿಶೇಷತೆ ಇದೆ. ಅದೇ ರೀತಿ ಕ್ರಿಸ್ಮಸ್ ಬಂದಾಗ ಅವರು ಕ್ರಿಸ್ಮಸ್ ಮಾಡಬೇಕಾದಾಗ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ಮಾಡ್ಬೇಕಂದಾಗ ಆ ಕ್ರಿಸ್ಮಸ್ ಕೂಡ ನಾವು ಮಾಡ್ತೀವಿ. ಮತ್ತು ಮೊಹರಮು ಮತ್ತು ಈದ್ ಮಿಲಾದ್ ಬಂದಾಗ ಅವರು ಏನ ಇದಿದ್ರು ಕೂಡ ನಾವು ಒಂದು ಅಣ್ಣ ತಮ್ಮ ರೀತಿ, ಸಹೋದರ ರೀತಿ ಅವ್ರ ಜೊತೆ ಕೂಡ ನಾವು ಹೋಗಿ ಭಾಗವಹಿಸ್ತೀವಿ. ಈ ಒಂದು ವಿಶೇಷತೆ ಅಂತ ನಾನು ಇಷ್ಟಪಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮಗೆ ಈ ಸರಿ ಆಯೋಜನೆ ಮಾಡಿದ್ರಿ. ಪ್ರತಿ ಮೂರು ವರ್ಷ ಆತ್ ಸರ್, ಕಂಟಿನ್ಯೂ ಅಕಲಾಂತರಣ ಆಗಿಲ್ಲ. ಇಲ್ಲಿ ಸುಮಾರು ಒಂದ್ ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದನೂ ಹನ್ನೊಂದು ಗಣಪತಿ ಇಡ್ತಾ ಇದ್ರಿ ಸರ್. ಈ ಸರಿ ಇವಾಗ ಮೂರು ವರ್ಷ ಆಯ್ತು ಸರ್. ಈಗ ಮೂರು ವರ್ಷದಿಂದನೂ ಎಲ್ಲಾ ಜನ ಒಟ್ಟಿಗೆ ಸೇರಿಸಿ ಎಲ್ಲಾ ಗಣಪತಿ ಕಮಿಟಿಯವ್ರಿಗೆಲ್ಲ ಮನವೊಲಿಸಿ ಎಲ್ಲರಿಗೂ ಒಗ್ಗೂಡಿಸಿ ಸರ್, ಮೂರು ವರ್ಷದಿಂದನೂ ಒಂದೇ ಗಣಪತಿ ಪ್ರತಿಷ್ಠಾಪಿಸ್ತಿದ್ವಿ. ಅದಲ್ದೆ ಈ ಪ್ರತಿಷ್ಠಾಪದ ನಮ್ದು ವಿಶೇಷತೆ ಏನಂದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ತಮಿಳ್, ತೆಲುಗು ಪ್ರತಿ ಒಂದು ಜನಾಂಗದವರು ಇದಾರೆ ಸರ್. ಇಲ್ಲಿ ಮರಾಠಿ ಇದಾರೆ, ಎಲ್ಲರೂ ಒಟ್ಟಾಗಿ ಗಣಪತಿ ಇಡ್ತೀವಿ. ಆಮೇಲೆ ಹತ್ತು ದಿನ ಕಂಟಿನ್ಯೂ ಅನ್ನ ಸಂತರ್ಪಣೆ ಇರುತ್ತೆ ಸರ್. ಇವತ್ತಿಂದ ಏನ ಸ್ಪೆಷಲ್ ಅಂದ್ರೆ ಸರ್, ಇವತ್ತು ನಮ್ಮ ರಾಮನಗರ ಮಸೀದಿ ವತಿಯಿಂದ ಮುಸ್ಲಿಂ ಸಮಾಜದ ಎಲ್ಲ ಹಿರಿಯರ, ಯುವಕರ ಎಲ್ಲಾರು ಸೇರಿ ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತಿನ ವಿಶೇಷತೆ ಸರ್. ಪ್ರತಿ ವರ್ಷನೂ ಸರ್ ಇಲ್ಲಿ ಒಟ್ಟು ಜಾತಿ ಧರ್ಮ
ನಿಮ್ಮ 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 ಈ ಒಂದು ಗಣೇಶ ಹಬ್ಬದಲ್ಲಿ ಜಾತಿ ಧರ್ಮ ಯಾವ್ದು ಎಲ್ಲರೂ ಸಂತೋಷ.
ಯಾವುದೂ ಇಲ್ಲ ಸರ್. ಇಲ್ಲೆಲ್ಲ ಎಲ್ಲರೂ ಒಟ್ಟಾಗಿ ಮಾಡ್ತೀವಿ ಸರ್ ನಾವೆಲ್ಲ. ಇಲ್ಲಿ ನಮ್ಮ ಏರಿಯಾದಲ್ಲಿ ರಾಮನಗರದಲ್ಲಿ ನಾವು ಹೊಟ್ಟೆ ಮೊದ್ಲಿಂದ ಸರ್ ಕಾಸ್ಟಿಸಮ್, ಜಾತಿ ಭೇದ, ಆ ಭೇ- ಜಾತಿ ಹೊಟ್ಟೆ ಯಾವಾಗ್ಲೂ ಬಂದಿಲ್ಲ ಸರ್. ಇದ್ರಲ್ಲಿ ಯಾವಾಗ್ಲೂ ಇದೇ ತರ ಅಣ್ತಂಬ್ರ ತರ ಎಲ್ಲ ಬಾಯ್ ಬಾಯ್ ಅಂತೇಳಿನೇ ಒಟ್ಟಾಗಿನೇ ಗಣೇಶೋತ್ಸವ ಆಯ್ತು, ನಾವು ಮೊಹರಂ ಆಯ್ತು, ಪ್ರತಿಯೊಂದ್ ಹಬ್ಬನು ಯಾವ್ದೋ ಹಬ್ಬ ಬರ್ಲಿ ಸರ್, ಎಲ್ಲ ಒಟ್ಟಾಗೇನೆ ಮಾಡ್ತೀವಿ ಸರ್. ನಮ್
ಹೇಗ ಅನ್ನಿಸ್ತಾ ಇದೆ ಸರ್, ಈ ಮುಸ್ಲಿಂ ಬಾಂಧವರು ಮಾಡಿ ಮಾಡಿದಾರಲ್ಲ ಅಂತ?
ತುಂಬಾ ಖುಷಿ ಆಗುತ್ತೆ ಸರ್. ಈಗ ಈಗೆಲ್ಲ ನೋಡ್ತಿದ್ದೀರಿ ಹೊರಗಡೆ ಎಲ್ಲ ಆ ಜಾತಿ ಈ ಜಾತಿ ಅಂತೇಳಿ ಮೃಗ ಅಲ್ಲಲ್ ಕತೆ ಇನ್ನೊಂದ ಮತ್ತೊಂದ ಆ ನೋಡ್ತಿರ್ತೀರಿ ಸರ್. ಹುಡುಗರ ಯೂತ್ಸ್ಗೆಲ್ಲ ಸರ್ ಎಲ್ಲ ಮಿಸ್ಗೈಡ್ ಮಾಡ್ತಿದ್ದಾರೆ. ಸ್ಟಡಿ ಗಿಡಿ ಅನ್ನೋ ಬದ್ಲಿ ಎಲ್ಲ ಜಾತಿ ಭೇದ ಅನ್ನೋ ತರ ಆಗಿದೆ ಸರ್ ಇವತ್ತಿನ ನಮ್ಮ ವಾತಾವರಣ. ಅದೆಲ್ಲ ಹೋಗ್ಬೇಕ. ನಾವೆಲ್ಲ ಒಂದೇ ಭಾರತ ಸಂಸ್ಕೃತಿ ನಮ್ದು, ಹಿಂದೂ ಮುಸ್ಲಿಂ ಎಲ್ಲ ಕೂಡಿ ಬಾಳೋ ನಮ್ದು ರಾಷ್ಟ್ರ. ನಾವೆಲ್ಲ ಒಗ್ಗಟ್ಟತೆಯಿಂದ ಯಾವ್ದೋ ಹಬ್ಬ ಬರ್ಲಿ, ಏನೋ ಒಂದು ಬರ್ಲಿ, ಎಲ್ಲರೂ ಅಣ್ತಮ್ರ ತರ ಒಗ್ಗೂಟಿಯಿಂದ ಮಾಡ್ಬೇಕಂತೇಳಿ ಮಾ ಈ ಮುಖಾಂತರ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ.
ಓಕೆ. ಹೆಂಗ ಅನಿಸ್ತು?
ಚಲೋ ಅನ್ನಿಸ್ತೈತಿ ರೀ. ಎಲ್ಲಾರು ಕೂಡಿ ಮಾಡಾಕತ್ತಾರ. ಒಂದು ಭಾಯ್ಚಾರ ಇದೆ ಸರ್. ಎಲ್ಲಾರು ಎಲ್ಲಾರು ಕೂಡಿ ಮಾಡಾಕತ್ತಿರ. ಅದು ಒಂದು ಚಲೋ ರೋಮಸ್ ಹೋಗ್ತೈತಿ ರೀ ಮಂದಿ ಸರ್. ನಮ್ಮ ಇದ್ರಾಗ ಹಂಗಿಲ್ರಿ ಸರ್. ನಾವು ಎಲ್ಲಾರು ಕೂಡಿ ಮಾಡ್ತೀವಿ. ಇದು ರಾಮನಗರ ಒಳಗ ಇದು ಹಿಂದೂ ಮುಸ್ಲಿಂ ಏನಿಲ್ಲ ಸರ್, ಎಲ್ಲರೂ ಒಂದಿದೆ, ನಾವು ಒಂದೇ ಇದೆ ಸರ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.